ಯಾವ ಮುಖ್ಯಮಂತ್ರಿ ಆದರೂ ಈ ರೀತಿ ಆಪಾದನೆ ಬಂದಾಗ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಹೇಳ್ತಾರೆ ಅವರು. ಆಯ್ತಪ್ಪ, ಇದು ನನ್ನ ವಿರುದ್ಧ ಹಾಕೋ ತೀರ್ಪು, ನಾನು ರಾಜೀನಾಮೆ ಕೊಟ್ಟು ಹೋಗಿ ಅಂತ ಯಾವ ಮುಖ್ಯಮಂತ್ರಿನೂ ಹೇಳೋದಿಲ್ಲ, ತಿಳ್ಕೊಂಬಿಡ್ರಿ. ಅದೇ ಅಲ್ಲಿ ರಾಜೀನಾಮೆ ಕೊಡೋರಿಗೆ ಅದು ಆ ರೀತಿ ಹೇಳಬೇಕು, ಹೇಳ್ತಾರೆ ಅಷ್ಟೇ.
ಸರ್, ಈ
ಕೊನೆಗೆ ಏನು ಹಣೆ ಬರಾಕದೆ ಅಲ್ಲೇ ಕೋರ್ಟಲ್ಲಿ.
ಸರ್, ಈಗ ವಂದೇ ಭಾರತ್ 16ರಿಂದ
ಮಂಡ್ಯದ ಸರ್, ಈ ಮನೆ 16.
ಹಾಂ,
ವಂದೇ ಭಾರತ್ 16ರಿಂದ ಈಗ ನಿಗದಿಯಾಗಿದೆ ಸರ್. ವಾರದಲ್ಲಿ 3 ದಿನ ಕೊಟ್ಟಿದ್ದಾರೆ.
ಈಗ ನೋಡ್ರಿ, ಒಂದು ಸ್ಟಾರ್ಟ್ ಆಗಬೇಕು, ಅಲ್ಲೇ ಕೊಲ್ಹಾಪುರದಿಂದ ಬರಬೇಕು, ಇವೆಲ್ಲ ಗೊಂದಲ ಚಾಲು ಆಯ್ತು. ಇಲ್ಲಿಕಂದರೆ ಅದು 6 ಡೇಸ್ 7 ಡೇಸೇ ಇತ್ತು ಮೊದಲೇ. ಈಗ ಅಲ್ಲಿ ಒಂದು ಸ್ವಲ್ಪ ಇದಾಗಿದ್ದರಿಂದ ಮಹಾರಾಷ್ಟ್ರದಲ್ಲಿ ಈ 3 ದಿವಸ ಅಂತೂ ಕೊಟ್ಟಿದ್ದಾರೆ. 3 ದಿವಸ ಚಾಲು ಆಗಲಿ. ನಾನೀಗ ಮತ್ತೆ ನೆಕ್ಸ್ಟ್ ವೀಕು ದಿಲ್ಲಿಗೆ ಹೋಗ್ತಾ ಇದ್ದೇನೆ. ರೈಲ್ವೆ ಮಿನಿಸ್ಟ್ರಿಗೆ ಮೊನ್ನೆ ಫೋನಲ್ಲಿ ಮಾತಾಡಿದೆ. ನೋಡ್ರಿ, ಒಂದು ನೀವು ವಂದೇ ಭಾರತ ಪುಣಾದಿಂದ ಬೆಳಗಾವಿ ತಂದಿದ್ದು, ಅದು ಹುಬ್ಳಿ ತೊಗೊಂಡು ಹೋಗಿದೆ, ಅದು that is different. ಪುಣಾದಿಂದ ನಮ್ಗೆ ಇಲ್ಲಿ ಬೇಕಂತ ನಮ್ಮ ಡಿಮಾಂಡ್ ಇತ್ತು, ಅದನ್ನು ಫುಲ್ಫಿಲ್ ಮಾಡಿದರೆ ನಿಮ್ಗೆ thanks. ಇನ್ನೊಂದೇನಿದೆ, ಅದು ಎವ್ರಿ ಡೇ ಇರಬೇಕನ್ನುವಂಥದ್ದು ಹೇಳಿದ್ದೀನಿ. ಮತ್ತು ಇದ್ರ ಜೊತೆಗೆ ಧಾರವಾಡದಿಂದ ಬೆಂಗಳೂರು ವಂದೇ ಭಾರತ ಇದೆಲ್ಲ, ಅದು ಬೆಳಗಾವಿ ಬರಬೇಕು. ಈಗ ಎಲ್ಲವೂ ಟೆಕ್ನಿಕಲ್ ಹರ್ಡಲ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ. ಇದು ಬರಬೇಕಂತ ಹೇಳಿದ ಮೇಲೆ ಡೆಫಿನೆಟ್ಲಿ ಅದನ್ನು ನಾವು ಮಾಡಿಕೊಡ್ತೀನಿ ಅಂತ ಅವ್ರು ಭರವಸೆ ಕೊಟ್ಟಿದ್ದಾರೆ.
ಸರ್ ಸರ್
ಸರ್, ನಾಗಮಂಗಲದಲ್ಲಿ
ನಮಗೇನೆ ಒಂದು ವಿಚಾರ ಏನಂತಂದ್ರೆ,
ಸರ್, ಇನ್ನೊಂದು train.
ಹ್ಞೂ
ನೀವು ಹುಬ್ಬಳ್ಳಿ ಸ್ಪೆಸಿಫಿಕ್ ಆಗಿ ಬೆಳಗಾವಿಗೆ ಏನು ಬರ್ಬೇಕಾಗಿತ್ತು ಬಂದಿಲ್ಲ. ಈ ಗಂಡು ಹುಟ್ಟಿದ್ದು ಹುಬ್ಬಳ್ಳಿ ಅವ್ರಿಗೆ, ಪೇಡೆ ಹಂಚುದು ಬೆಳಗಾವಿಯಾಗ, ಹಿಂಗಾಗಿದೆ.
ನೋಡಿ, ನೋಡ್ರಿ, ಅದಕ್ಕೆ ಈಗ ನಾನು ಅದಕ್ಕೆ ನೀವು ಹೇಳಿದ್ರಲ್ಲ, ಆ ಧಾರವಾಡದಿಂದ ಬೆಳಗಾವಿಗೆ ಬೆಂಗಳೂರು ವಂದೇ ಭಾರತ್ ತೊಗೊಂಬರೋದು ಜವಾಬ್ದಾರಿ ನಂದದ.
ಬೆಳಗಾವಿಗೆ ಬರ್ಬೇಕಾಗಿದ್ದು ಬರ್ಲಿ. ಹಾಂ, ನಾನು
Sir sir sir, ಇನ್ನೊಂದು ಅಡಿಷನಲ್ ಒಂದು ಟ್ರೈನು ಬೆಂಗಳೂರಿಗೆ ಬೆಳಗಾವಿಯಿಂದ ಬೇಕು ಅನ್ನೋದು, ಬೆಳಗಾವಿ ಟು ಬೆಂಗಳೂರು.
ಆಯ್ತು, ಯಾವುದು ಯಾವುದು
ಹೆಚ್ಚುವರಿ ರೈಲು ಬೇಕಂತ.
ಈಗ ಹುಬ್ಳಿಯಿಂದ ಏನು ಸ್ಪೆಷಲ್ ಟ್ರೈನ್ ಒಂದು ಬೆಂಗಳೂರಿಗೆ ಇದೆಯಲ್ಲ, ಅದೇ ರೀತಿ ಬೆಳಗಾವಿಯಿಂದ ಒಂದು ಸ್ಪೆಷಲ್ ಟ್ರೈನು ಬೆಂಗಳೂರಿಗೆ ಎವರಿ ಡೇ ಬೇಕು ಅನ್ನೋ ಡಿಮಾಂಡ್ ಇದೆ ಈಗ.
ಇಲ್ಲ, ಅದ್ರ ಬಗ್ಗೆ ನಾನು ಇದೇ ಅದನ್ನು ಸದ್ಯಕ್ಕೆ ನಾನು ಫಾಲೋ ಮಾಡ್ತಾ ಇದ್ದೇನೆ, ಅದಕ್ಕೂ ಅಟೆಂಡ್ ಮಾಡ್ತೇನೆ.
ಸರ್, ಮುಂಬೈ ಟ್ರೈನ್ ಒಂದು ಡಿಮಾಂಡ್ ಇದೆ,
ಸರ್, ಮಂಡ್ಯ ನಾಗಮಂಗಲ
ಇದೆ, ಅದು ಇದೇ Chamber of commerce ಅವ್ರು ಹೇಳಿದ್ದಾರೆ, ಬಾಂಬೆಗೆ ನೇರವಾಗಿ ಟ್ರೈನದ್ದು ಅದು ಒಂದು ಪ್ರಯತ್ನ ನಡೀತದೆ, ಅದು ಮಾಡ್ತೀನಿ.
night train, over night train for Mumbai.
ಅಂದ್ರೆ ಆಲ್ಟರ್ನೇಟಿವ್ ಒಂದು ಡಿಮಾಂಡ್ ಇತ್ತು ಸರ್.
ಸರ್, ಮಂಡ್ಯದ ನಾಗಮಂಗಲದಲ್ಲಿ ಗಲಭೆ ಆಗಿದೆ. ಅದು ಸಣ್ಣ ಘಟನೆ ಅಂತ ಹೇಳಿ ಗೃಹ ಸಚಿವರು ಹೇಳ್ತಾರೆ, ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ.
ಅಂದರೆ ಈ ಅಲ್ಪಸಂಖ್ಯಾತರ ತುಷ್ಟೀಕರಣದ ನೀತಿಯಿಂದ ಈ ರೀತಿ ಯಾರೋ ಗಲಭೆಗೆ ಪ್ರಚೋದನೆ ಕೊಟ್ಟರು, ಯಾರು ಕಲ್ಲು ಒಗೆದ್ರು, ಯಾರು ಹಾನಿ ಮಾಡಿದರು, ಅವನು ರಕ್ಷಣೆ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರದಿಂದ ಆಗ್ತದೆ.
ಹೊತ್ತಿ ಹೊಂಟಿದ್ದಾರೆ
ಅದನ್ನು ಮಾಡಿದವರು ಯಾರು? ಅಲ್ಪಸಂಖ್ಯಾತರು. ಇವತ್ತು ಗಣಪತಿ ಮೆರವಣಿಗೆ ಹೋಗ್ತದೆ, ಇಲ್ಲಿ ಮಸೀದಿ ಮುಂದೆ ಬರಬೇಡ್ರಿ, ಮತ್ತೊಂದು ಕಡೆ ಬರಬೇಡ್ರಿ, ನಮ್ಮ ಮನೆ ಮುಂದೆ ಬರಬೇಡ್ರಿ ಅನ್ನೋಕೆ ಏನು ಆಗ್ತದೆ ರೀ? ನೀವು ರಕ್ಷಣೆ ಕೊಡ್ರಿ ಅವ್ರಿಗೆ. ನಿಮ್ಗೆ ಮಸೀದಿಗೆ ಏನು ತೊಂದರೆ ಆದರೆ yes, you have to protect them. ಅದು ಬಿಟ್ಟು ಇಲ್ಲಿ ಹಾಯ್ಬೇಡ್ರಿ, ಅಲ್ಲಿ ಹಾಯ್ಬೇಡ್ರಿ ಅಂತಂದರೆ ಇದು ಸ್ವತಂತ್ರ ಭಾರತ ಇದೆ. ಹೀಗಾಗಿ ಈ ರೀತಿ ಅಂಥವ್ರಿಗೆ ಸ್ಕೋಪ್ ಕೊಡೋದು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂದರೆ ಇದೆಲ್ಲ ಚಾಲು ಆಗಿದೆ. ನೀವು ಯಾವಾಗ ನೋಡ್ರಿ, ಉದಾಹರಣೆ ತಗೊಳ್ರಿ, ಇಡೀ ರಾಜ್ಯದ ಇತಿಹಾಸ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೋಮು ಗಲಭೆ ಜಾಸ್ತಿ ಆಗಿದಾವೆ. ಅದಕ್ಕೆ ಇದೊಂದು ಉದಾಹರಣೆ.
ಬಟ್ ಗಣಪತಿ ಕುಣಿಸಿದ ಅವ್ರನ್ನ ಮಂಡಳಿ ಮೇಲೆ A1 ಆರೋಪಿ ಮಾಡಿದ್ದಾರೆ.
ಅದಕ್ಕೆ ನಾನು ಹೇಳೋದು, ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಎಲ್ಲ ಅವ್ರ ರಕ್ಷಣೆ, ಯಾರು ತಪ್ಪು ಮಾಡಿಲ್ಲ ಅವ್ರಿಗೆ ಎಲ್ಲ ರೀತಿ ಪನಿಷ್ಮೆಂಟ್. ಇದು ಕಾಂಗ್ರೆಸ್ಸದ ನೀತಿ, ಅಲ್ಪಸಂಖ್ಯಾತರ ರಕ್ಷಣೆ.
ಸಣ್ಣ ಘಟನೆ ಅಂತಾರೆ ಅದು.
ಸಣ್ಣ ಘಟನೆ ಅಂತ ಸರ್ ಅದು.
ಅದೇ ಅವ್ರ ಮನಸ್ಥಿತಿ ಯಾವ ರೀತಿ, ಗೃಹ ಮಂತ್ರಿಗಳು ಈ ಹೇಳಿಕೆ ಇದೆಯಲ್ಲ, ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೋಬೇಕು.
ಈಗ ಪ್ರಜಾಪ್ರಭುತ್ವದ ದಿವಸ ಸರ್ಕಾರ ಸಂವಿಧಾನ ಉಳಿಸಿ ಅಂತ ಹೇಳಿ ದೊಡ್ಡ ಮಾನವ ಸರಪಳಿ ಮಾಡ್ತಾ ಇದೆ 2000 ಕಿಲೋ.
ಮಾನವ ಸರಪಳಿ ಇದನ್ನ ಮಾಡ್ತಾರೆ.
ಪ್ರಜಾತಂತ್ರಕ್ಕೆ ಮಾರ್ಗ ತಂದವರು ಅವರು ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಏನಾದ್ರು ಎಮರ್ಜೆನ್ಸಿ ತೊಗೊಂಬಂದು ಇಡೀ ಪ್ರಜಾತಂತ್ರ ಕಗ್ಗೋಲೆ ಮಾಡಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿಯವರು ಇದ್ದಾಗ. ಇನ್ನು ಏನು ಸಂವಿಧಾನ ಹಿಡ್ಕೊಂಡು ಇವರು ಪ್ರಜಾತಂತ್ರ ರಕ್ಷಣೆ ಏನು ಮಾಡಕ್ಕೆ ಹೋಗ್ತಾರೆ ಇವರು? ಸುಮ್ಮನೆ ಅದೊಂದು ವ್ಯಂಗ್ಯ ಅಂತ ಹೇಳ್ಬೋದು, ನಗ್ಚಾಟಿಗೆ ಅಂತಾರಲ್ಲ ಹಂಗಂತ ತಿಳ್ಕೊಬೇಕು. Thank you.
North first, ಉತ್ತರ ಕರ್ನಾಟಕದ ಆವಾಜ್.